ಏನ್ ಮಾಡ್ತಿದ್ಯ ನೀನು ನಮ್ಮ ಟೊಮೆಟೊವನ್ನು ನೀನ್ ತಿಂತಿದ್ಯಾ ನಿನ್ ಟೊಮೆಟೋನ ಇದಂತೋ ಇಲ್ಲೇ ಬಿದ್ದಿತ್ತಲ್ವಾ ಅಯ್ಯೋ ಮಿಡತೆ ಅಣ್ಣ ಈ ಟೊಮೆಟೊ ತಂದು ಇಲ್ಲಿಟ್ಟಿದ್ದು ನಾವು ನನಗೆ ತುಂಬಾ ಕಾಲ್ ನೋವಾಯ್ತು ನನ್ನ ಕೈಲಿ ಇಲ್ಲಿಂದ ಎತ್ತೊಳಕ್ ಆಗಿಲ್ಲ ಅದಕ್ಕೆ ನಾನು ಇಲ್ಲಿಂದ ಹೋಗಿ ನನ್ನ ಫ್ರೆಂಡ್ಸ್ ಅನ್ನು ಕರ್ಕೊಂಡ್ ಬರಕ್ ಹೋದೆ ಅಷ್ಟ್ರಲ್ಲಿ ನೀನ್ ಇದನ್ನ ತಿನ್ಬಿಟ್ಟಿದ್ಯಾ ಅರೆ ಛ ನನ್ನ ತಪ್ಪಾಯಿತು ಅರ್ಧ ತಿಂದಾಯ್ತು ಅರ್ಧ ನಾನು ನಿನ್ನ ಮನೆ ಹತ್ರ ತಂದಿಡ್ತೀನಿ ಈ ಟೊಮೆಟೊ ಇವತ್ತು ತಿನ್ನೋದಕ್ಕೋಸ್ಕರ ನಾವು ತಗೊಂಡು ಹೋಗ್ತಿರ್ಲಿಲ್ಲ ಚಳಿಗಾಲ ಬೇರೆ ಬರ್ತಾ ಇದೆ ಚಳಿಗಾಲದಲ್ಲಿ ಆಹಾರ ಹುಡುಕಿದ್ರು ಕೂಡ ಸಿಗಲ್ಲ ಅದರಿಂದ ನಾವು ಆಹಾರವನ್ನು ಕೂಡಿಡ್ತಾ ಇದ್ದೀವಿ ನೀನು ಅರ್ಧ ತಿಂದಿರುವ ಈ ಟೊಮೆಟೊವನ್ನು ಎತ್ಕೊಂಡು ಹೋದ್ರು ಕೂಡ ರಾತ್ರಿ ಒಳಗಡೆ ಇದು ಕೆಟ್ಟೋಗುತ್ತೆ ಇದರಿಂದ ನಮಗೆ ಏನೂ ಉಪಯೋಗ ಇಲ್ಲ ಏನಂದೆ ಚಳಿಗಾಲಕ್ಕೆ ಈಗಲೇನಾ ಆಹಾರ ಯಾಕಂದ್ರೆ ಚಳಿಗಾಲದಲ್ಲಿ ಹೋದ ವರ್ಷ ತುಂಬಾ ಜಂತುಗಳು ತೀರ್ ಹೋಗ್ಬಿಡ್ತು ಸರಿ ಹಾಗಾದ್ರೆ ನೀನ್ ಈ ಟೊಮ್ಯಾಟೊ ದ್ಲಾಂಟೇಶನ್ ಹತ್ರ ಕರ್ಕೊಂಡೋಗು ಒಂದ್ರ ಬದ್ಲಿಗೆ ಎರಡನ್ ತೆಗ್ದು ಕೊಡ್ತೀನಿ ನಾನು ಅದನ್ ಕೇಳಿಸಿಕೊಂಡು ಇರುವೆಗಳು ಸಂತೋಷ ಪಡ್ತವೆ